ಅಪ್ಪನಿದ್ದರೆ ಆನೆ ಬಲ, ಅಪ್ಪನೆಂದರೆ ಆತ್ಮಬಲ. ಭಾರ ಹೊರುವುದರಲ್ಲಿ ಅಪ್ಪ ಅಕ್ಷರಶಃ ಭೂಮಿ. ಅಪ್ಪ ಕೋಪಿಷ್ಠನೇ ಆದರೂ ಅಪ್ಪನ ಪ್ರೀತಿಗೆ ಬೆಲೆ ಕಟ್ಟಲು ಪ್ರಪಂಚದ ಯಾರೊಬ್ಬರಿಗೂ ಸಾಧ್ಯನೇ ಇಲ್ಲ. ಅಪ್ಪನ ಕೈಗಳು ಶ್ರಮಪಟ್ಟಾಗಲೇ ಮಕ್ಕಳ ಕೈಗಳು ಸುಂದರವಾಗಿ ಕಾಣೋದು. ಅಪ್ಪನ ಹೆಗಲ ಮೇಲೆ ಕುಳಿತು ದೇವರನ್ನ ಹುಡುಕುತ್ತಿದ್ದೆ. ಆಗ ಗೊತ್ತೇ ಆಗಲಿಲ್ಲ ನಾನು ಕುಳಿತಿರುವುದೇ ದೇವರ ಮೇಲೆ ಅಂತ. ಇಡೀ ಪ್ರಪಂಚದಲ್ಲಿ ನಾನು ಒಬ್ಬ ವ್ಯಕ್ತಿಯ ಎದುರು ಮಾತ್ರನೇ ತಲೆ ತಗ್ಗಿಸಿ ನಿಲ್ಲುತ್ತೇನೆ. ಯಾಕೆಂದರೆ ಆ ವ್ಯಕ್ತಿ ಇಡೀ ಪ್ರಪಂಚದೆದುರು ನಾನು ತಲೆ ಎತ್ತಿ ಬದುಕಲು ಕಲಿಸಿದವರು. ಅವರು ನನ್ನ ತಂದೆ. ಯಾವ ಪ್ರೀತಿ ಗೌರವವನ್ನು ನೀನು ನಿನ್ನ ಹೆತ್ತವರಿಗೆ ಕೊಟ್ಟಿರುವೆಯೋ ಅದೇ ಪ್ರೀತಿ ಗೌರವ ನಿನಗೆ ನಿನ್ನ ಮಕ್ಕಳಿಂದ ಸಿಗುತ್ತೆ. ಜೀವನದಲ್ಲಿ ಭಗವಂತನ ಹತ್ತಿರ ಏನಾದರೂ ಬೇಡಿಕೊಳ್ಳಬೇಕು ಅಂದರೆ ತಂದೆ ತಾಯಿಗೆ ದೀರ್ಘಾಯುಷ್ಯ ಬೇಡಿಕೊಳ್ಳಿ. ಯಾಕೆಂದರೆ ನಿಮ್ಮನ್ನು ಅವರಷ್ಟು ಪ್ರೀತಿ ಮಾಡುವವರು ಈ ಪ್ರಪಂಚದಲ್ಲೇ ಯಾರೂ ಇಲ್ಲ. ತಂದೆ ಎಂತಹ ಶ್ರೇಷ್ಠ ವ್ಯಕ್ತಿ ಎಂದರೆ ಅವರು ಪಟ್ಟಿರುವ ಕಷ್ಟದ ಬೆವರಿನ ಒಂದು ಹನಿಯ ಬೆಲೆಯನ್ನು ಕೂಡ ಮಗನಿಂದ ತೀರಿಸಲು ಸಾಧ್ಯ ಇಲ್ಲ. ನನಗೆ ತಾಯಿ ಬದುಕು ನೀಡಿದರೆ ತಂದೆ ಬದುಕುವ ಕನಸುಗಳನ್ನು ತುಂಬಿದ್ದಾರೆ. ನನ್ನ ಕೈ ಹಿಡಿದು ಭವಿಷ್ಯ ಕಟ್ಟುವ ಭರವಸೆ ತುಂಬಿದ್ದಾರೆ. ಅಪ್ಪ, ನನ್ನ ಒಬ್ಬ ಉತ್ತಮ ವ್ಯಕ್ತಿಯನ್ನಾಗಿಸಿದ್ದಕ್ಕೆ ಧನ್ಯವಾದಗಳು ಅಪ್ಪ. ಗರ್ಭದಲ್ಲೇ ಗುಡಿ ಕಟ್ಟಿ, ರಕ್ತದಲ್ಲೇ ಅಭಿಷೇಕ ಮಾಡಿ, ಕರುಳನ್ನೇ ಹಾರ ಮಾಡಿ, 9 ತಿಂಗಳು ಹೊಟ್ಟೆಯಲ್ಲಿಟ್ಟು ಪೂಜಿಸಿ ಕಾಪಾಡುವ ದೇವತೆಯೇ ತಾಯಿ. ಬಡವನಾಗಿ ಹುಟ್ಟಿಸಿದ್ದು ಆ ಬ್ರಹ್ಮ, ಆದರೆ ರಾಜನ ಥರ ಬೆಳೆಸಿದ್ದು ನಮ್ಮ ಅಮ್ಮ. ಕೊನೆಯ ತನಕ ಇರದೇ ಹೋದರೂ ಉಸಿರು ಇರುವ ತನಕ ನನ್ನ ಬಗ್ಗೆ ಚಿಂತೆ ಮಾಡುವವಳು ಅಂದರೆ ಅದು ನಮ್ಮ ಅಮ್ಮ ಮಾತ್ರ. ನಮ್ಮ ಮೊದಲ ಉಸಿರಿನಿಂದ ಅವಳ ಕೊನೆಯ ಉಸಿರಿನವರೆಗೆ ಪ್ರೀತಿಸುವ ಏಕೈಕ ದೈವ ಅಮ್ಮ. ಕಾಣದ ದೈವ, ಕರುಣೆಯ ಜೀವ, ಅಂತರಂಗದ ಭಾವ ಎಲ್ಲವೂ ಅಮ್ಮ. 10 ದೇವರನ್ನ ಪೂಜಿಸುವ ಮುನ್ನ ಹೆತ್ತ ತಾಯಿಯನ್ನ ಪೂಜಿಸು. ಗಿಡದಿಂದ ಕಿತ್ತ ಹೂವು ಮತ್ತೆ ಅರಳುವುದಿಲ್ಲ, ಜನ್ಮ ಮತ್ತೊಮ್ಮೆ ಸಿಗುವುದಿಲ್ಲ. ನಮಗೆ ಸಾಕಷ್ಟು ಸಂಬಂಧಗಳು ಸಿಗಬಹುದು, ಆದರೆ ಸಾವಿರ ತಪ್ಪು ಮಾಡಿದರೂ ಕ್ಷಮಿಸುವ ತಂದೆ ತಾಯಿಯನ್ನ ಕಳೆದುಕೊಂಡರೆ ಮರಳಿ ಸಿಗುವುದಿಲ್ಲ. ಅನುಮಾನ ತಪ್ಪಾಗಬಹುದು, ಅನುಭವ ಎಂದಿಗೂ ತಪ್ಪಾಗಲ್ಲ. ಅನುಮಾನ ಕೇವಲ ನಮ್ಮ ಮನಸ್ಸಿನ ಕಲ್ಪನೆ, ಅನುಭವ ಜೀವನದಲ್ಲಿ ನಾವು ಕಲಿತ ಪಾಠ.
ನಾಲಿಗೆಯ ಶಕ್ತಿಯನ್ನು ಯಾವುದೇ ಕಾರಣಕ್ಕೂ ಹೆತ್ತವರ ಮೇಲೆ ತೋರಿಸಬಾರದು. ಏಕೆಂದರೆ ಮಾತನಾಡಲು ಕಲಿಸಿಕೊಟ್ಟವರೇ ಹೆತ್ತವರು. ಕೈತುತ್ತು ಕಡಲ ತೀರದ ಮುತ್ತು, ಭಾವದೊಳಗಿನ ಗಮ್ಮತ್ತು, ಸಡಗರದ ಸಿರಿಯ ಅವಲತ್ತು, ಮರಗಳ ಸಾಲಿನ ತಂಪತ್ತು, ಇವೆಲ್ಲಕ್ಕೂ ಮೀರಿದ ಸಂಪತ್ತು ಮಾತೃವಾತ್ಸಲ್ಯದ ಮುತ್ತು ಮತ್ತು ಆಕೆಯ ಕೈತುತ್ತು. ನಾವು ಎಷ್ಟೇ ನೋವು ಕೊಟ್ಟರೂ ಮತ್ತೆ ನಮ್ಮನ್ನು ಪ್ರೀತಿಸೋ ಜೀವ ಅಂದರೆ ಅದು ತಾಯಿ ಮಾತ್ರ. ಯಾಕೆಂದರೆ ಅವಳು ನಾವಿನ್ನೂ ಗರ್ಭದಲ್ಲಿರುವಾಗಲೇ ನಿರ್ಧರಿಸಿಕೊಂಡು ಬಿಟ್ಟಿರುತ್ತಾಳೆ, ನೀವು ಹುಟ್ಟಿದಾಗ ಎಷ್ಟೇ ನೋವು ಕೊಟ್ಟರೂ ನಾನು ಅದರ 100 ಪಟ್ಟು ಪ್ರೀತಿ ಕೊಡ್ತೀನಿ ಅಂತ. ಅವಳ ನೋವಿನಿಂದ ಹುಟ್ಟಿರುವುದರಿಂದಲೋ ಏನೋ ಇನ್ನೂ ತಿಳಿದಿಲ್ಲ ನನಗೆ. ನೋವಾದಾಗಲೆಲ್ಲ ಅವಳನ್ನೇ ಕರೆಯುತ್ತೇನೆ ಅಮ್ಮ ಎಂದು. ಪ್ರತಿಕ್ಷಣ ಬದಲಾಗುವ ಈ ಭೂಮಿಯಲ್ಲಿ ಎಂದಿಗೂ ಬದಲಾಗದೆ ಉಳಿಯುವುದು ಅದು ಒಂದೇ, ತಾಯಿಯ ಪ್ರೀತಿ. ತಾಯಿ ಇರುವಷ್ಟು ಕಾಲ ನಾವು ಇರುತ್ತೇವೆ, ಆದರೆ ನಾವು ಇರುವಷ್ಟು ಕಾಲ ತಾಯಿ ಇರಲ್ಲ. ಅದಕ್ಕೆ ತಾಯಿ ಇರುವಷ್ಟು ಕಾಲ ಸಂತೋಷದಿಂದ ನೋಡಿಕೊಳ್ಳಬೇಕು. ಅತಿಯಾಗಿ ಬಯಸಿದ ವಸ್ತುವಾಗಲಿ, ಅತಿಯಾಗಿ ಪ್ರೀತಿಸಿದ ವ್ಯಕ್ತಿಯಾಗಲಿ ಜೀವನದಲ್ಲಿ ಸಿಗುವುದಿಲ್ಲ, ಸಿಕ್ಕರೂ ಕೊನೆವರೆಗೆ ಇರುವುದಿಲ್ಲ. ಪ್ರೀತಿ ಎಂದರೆ ಎರಡೇ ಅರ್ಥ. ನೀ ಸಿಕ್ಕರೆ ನಿನ್ನ ಜೊತೆ ಬಾಳುತ್ತೇನೆ, ನೀ ಸಿಗದಿದ್ದರೆ ನಾ ಸಾಯುವ ತನಕ ನಿನ್ನ ನೆನಪಲ್ಲೇ ಬದುಕುತ್ತೇನೆ. ಗೊತ್ತೋ ಗೊತ್ತಿಲ್ಲದೆ ಎಷ್ಟು ಬಾರಿ ಎಡವಿದರೂ ಸದ್ದಿಲ್ಲದೆ ಕೈ ಹಿಡಿಯುವವನು ನನ್ನ ಕೃಷ್ಣ. ನೀ ಕೈ ಬಿಟ್ಟರೆ ದಿನವೇ ಅಂತಿಮ. ಒಂದು ಸಣ್ಣ ತಪ್ಪು ಒಂದು ಸರಿಯಾದ ದಾರಿಯನ್ನ, ಒಂದು ಕೆಟ್ಟ ಅನುಭವ ಒಂದು ಸರಿಯಾದ ಪಾಠವನ್ನ, ಒಂದು ಮಧುರವಾದ ಸಂಬಂಧ ಒಂದು ಸುಂದರವಾದ ಬಾಳನ್ನ ಕಲಿಸಿಕೊಡುತ್ತದೆ. ಯಾರೋ ನನ್ನ ಕೇಳಿದರು ನಿನ್ನವರು ಯಾರೆಂದು, ನಗುತ್ತಾ ಹೇಳಿದೆ ನಾನು, ಬೇರೆಯವರಿಗಾಗಿ ನನ್ನನ್ನು ಯಾರು ಕಡೆಗಣಿಸುವುದಿಲ್ಲವೋ ಅವರೇ ನಮ್ಮವರು ಎಂದು. ಕಾಳಜಿ ಅನ್ನೋದು ಯಾರ ಮೇಲೆ ಬೇಕಾದರೂ ಬರಬಹುದು, ಆದರೆ ಕೋಪ ಅನ್ನೋದು ನಾವು ತುಂಬ ಪ್ರೀತಿಸೋರ್ ಮೇಲೆ ಮಾತ್ರ ಬರುತ್ತೆ. ನಾನೇನೇ ಬಯಸಲಿ, ನಾನೇನೇ ಬರೆಯಲಿ ಅಂತಹ ಪ್ರೇಮ ಸಿದ್ಧಾಂತ. ನಡುರಾತ್ರಿ ಬಂದರೆ ತಿಳಿಯುವುದು ನಿನಗೆ ಈ ಪ್ರೇಮ ಏಕಾಂತ. ನಿನ್ನ ರೂಪಕ್ಕೆ ಮರಳಾಗಿ ಹಿಂದೆ ನಾನು ಬಂದಿಲ್ಲ ಕಣೆ, ಎದೆಯ ಮೇಲೆ ಕೈಯಿಟ್ಟು ಹೇಳುತ್ತಾ ನಾ ಭಾವುಕನಾದೆ. ಭಾವನೆಗೆ ಕೊಡದಿರು ಪೆಟ್ಟು, ಪ್ರೀತಿಸುವೆನು ಹೇ ರಾಧೆ.
ಪ್ರೀತಿ ಅಂದರೆ ಮದುವೆಯಾಗಿ ಜೊತೆಯಲ್ಲಿ ಇದ್ದರೆ ಮಾತ್ರ ಅದು ಪ್ರೀತಿ ಅಲ್ಲ. ಜೊತೆಯಲ್ಲಿ ಇರಲಿ ಇಲ್ಲದೆ ಇರಲಿ, ಮನಸ್ಸಲ್ಲಿ ಹುಟ್ಟಿರೋ ಪ್ರೀತಿ ಎಂದೆಂದಿಗೂ ಶಾಶ್ವತ. ಜೀವನದಲ್ಲಿ ಬಿಟ್ಟು ಹೋಗುವವರ ಪ್ರೀತಿ ಸುಳ್ಳಾಗಿರಬಹುದು, ಆದರೆ ಬಿಟ್ಟು ಕೊಡುವವರು ಪ್ರೀತಿ ಸುಳ್ಳಾಗಿರೋಕೆ ಸಾಧ್ಯನೇ ಇಲ್ಲ. ಸಿಗುತ್ತಾರೆ ಎಂದು ಇಷ್ಟಪಡುವುದು ನಂಬಿಕೆ, ಸಿಗಲ್ಲ ಅಂತ ಗೊತ್ತಿದ್ರೂ ಇಷ್ಟಪಡುವುದು ನಿಜವಾದ ಪ್ರೀತಿ. ಪ್ರೀತಿ ಹೇಗಿರಬೇಕೆಂದರೆ ಯಮನೂ ಕೂಡ ಒಂದು ಕ್ಷಣ ಯೋಚಿಸಬೇಕು, ಹೇಗಪ್ಪ ಇವರನ್ನು ದೂರ ಮಾಡೋದು ಅಂತ. ಮರೆಯೋ ಮನಸ್ಸು ನನದಲ್ಲ, ಮರೆತು ಹೋಗೋ ನೆನಪು ನಿನದಲ್ಲ. ಕಣ್ಣಿಂದ ದೂರ ಇರಬಹುದು, ಆದರೆ ಮನಸ್ಸಿಂದ ದೂರ ಆಗೋಕೆ ಸಾಧ್ಯನೇ ಇಲ್ಲ. ಇನ್ನೂ ಹೆಚ್ಚಿನ ಕೃಷ್ಣನ ವಿಡಿಯೋಗಳಿಗಾಗಿ ಉಪವಾಸ ಮಾಡಿ, ಆದರೆ ಊಟಕ್ಕೆ ಅಲ್ಲ. ಕೆಟ್ಟ ಯೋಚನೆಗಳನ್ನು, ಕೆಟ್ಟ ಅಭ್ಯಾಸಗಳನ್ನು ಮತ್ತು ಕೆಟ್ಟ ವಿಚಾರಗಳನ್ನು ಬಿಡುವುದಕ್ಕೆ. ಯಾರು ಯಾರನ್ನು ಉದ್ಧಾರ ಮಾಡೋಕ್ಕೂ ಆಗಲ್ಲ, ಯಾರು ಯಾರನ್ನು ಹಾಳು ಮಾಡೋಕ್ಕೂ ಆಗಲ್ಲ. ಅವರವರ ಯೋಚನೆಯೇ ಅವರ ಉದ್ಧಾರಕ್ಕೆ ಹಾಗೂ ಅವರು ಹಾಳಾಗುವುದಕ್ಕೆ ಮೂಲ ಕಾರಣ ಆಗುತ್ತೆ. ಇಡೀ ವಿಶ್ವವೇ ನಿನ್ನ ವಿರುದ್ಧ ನಿಂತರೂ ನೀನೊಬ್ಬನೇ ನಿಲ್ಲುವ ಧೈರ್ಯ ನಿನಗಿರಲಿ. ಹೆದರಿ ಬದುಕಬೇಕಾಗಿರುವುದು ನಮ್ಮನ್ನು ಸೃಷ್ಟಿಸಿದ ಭಗವಂತನಿಗೆ ಹೊರತು ಕಣ್ಣಿಗೆ ಕಾಣದೆ ನಮ್ಮ ಬಗ್ಗೆ ಮಾತನಾಡುವ ಜನರಿಗಲ್ಲ.
ತೊಂದರೆ ಬಂದಾಗ ಪ್ರಾಮಾಣಿಕವಾಗಿರಿ, ಹಣ ಬಂದರೆ ಸರಳವಾಗಿರಿ, ಹಕ್ಕನ್ನು ಪಡೆದ ನಂತರ ವಿನಯವಾಗಿರಿ, ನೀವು ಕೋಪಗೊಂಡಾಗ ಶಾಂತವಾಗಿರಿ. ಇದನ್ನೇ ಜೀವನ ನಿರ್ವಹಣೆ ಎಂದು ಕರೆಯಲಾಗುತ್ತದೆ. ಬಲಹೀನರನ್ನ ಬಲವಂತರು ಹೊಡೆದರೆ ಬಲವಂತರನ್ನ ಭಗವಂತ ಹೊಡೆಯುತ್ತಾನೆ. ಜೀವನದಲ್ಲಿ ನೀನು ಎಂದೋ ಯಾರಿಗೋ ಮಾಡಿದ ಒಂದು ಉಪಕಾರ ಯಾವತ್ತೂ ವ್ಯರ್ಥವಾಗುವುದಿಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ಯಾವುದೋ ರೂಪದಲ್ಲಿ ನಿನ್ನ ಬಳಿ ಬಂದೇ ಬರುತ್ತದೆ. ಮನುಷ್ಯನ ಸಮಸ್ಯೆಗಳಿಗೆ ಎರಡು ಮುಖ್ಯ ಕಾರಣಗಳಿವೆ. ಒಂದು, ಅವನು ಅದೃಷ್ಟಕ್ಕಿಂತ ಹೆಚ್ಚಿನದನ್ನು ನಿರೀಕ್ಷಿಸುತ್ತಾನೆ ಮತ್ತು ಎರಡನೆಯದು ಸಮಯಕ್ಕಿಂತ ಮುಂಚಿತವಾಗಿ ಬಯಸುತ್ತಾನೆ. ಜೀವನ ಇರುವುದೇ ಎರಡು ದಿನ. ಒಂದು ನಿನ್ನ ಪರವಾದ ದಿನ, ಮತ್ತೊಂದು ನಿನ್ನ ವಿರುದ್ಧವಾದ ದಿನ. ಪರವಾದ ದಿನದಲ್ಲಿ ಅಹಂಕಾರ ತೋರಿಸಬೇಡ, ವಿರುದ್ಧವಾದ ದಿನದಲ್ಲಿ ತಾಳ್ಮೆ ಕಳೆದುಕೊಳ್ಳಬೇಡ. ಮನಸ್ಸಿಟ್ಟು ಕಲಿತ ಅಕ್ಷರ, ಮೈ ಬಗ್ಗಿಸಿ ದುಡಿದು ತಿನ್ನುವ ಅನ್ನ, ಕಷ್ಟಪಟ್ಟು ಗಳಿಸಿದ ಸಂಪಾದನೆ, ಇಷ್ಟಪಟ್ಟು ಮಾಡುವ ದೈವಭಕ್ತಿ ಯಾರನ್ನೂ ಯಾವತ್ತೂ ಕೈ ಬಿಡುವುದಿಲ್ಲ. ನಮ್ಮಿಂದ ಲಾಭವಿದೆ ಎಂದಾದರೆ ಶತ್ರು ಕೂಡ ಮಿತ್ರನಾಗುತ್ತಾನೆ. ಅದೇ ನಮ್ಮಿಂದ ನಷ್ಟವಾಗುತ್ತೆ ಅಂತ ಗೊತ್ತಾದರೆ ಮಿತ್ರ ಕೂಡ ಶತ್ರುವಾಗುತ್ತಾನೆ.